ಸಾಂಬ ನಮಃ ಪಾರ್ವತಿ ಧರ್ಮಾದೇವಿ ಗುರುಮಲ್ಲಿಕಾರ್ಜುನ ರಾಜ್ ಕಿ ಜಯ, ಗೃಹನೈತಾತ್ಮರಾಜ್ ಗುರಮಾತೈತಾತ್ಮರಾಜ್ ಕಿ ಜಯ. ಮೈಲಾರ ಕೋಟಿಗೆ ಗುಂಡು ಹಿಡಿದು ಮೂರು ತುಂಡು ಮಾಡಿದ ಪುಂಡ ಮೈಲಾರ ಕೋಟಿಗೆ. ಮಲ್ಲಯ್ಯನ ನೋಡಿರೆ ಶ್ರೀಗಿರಿ ಮಲ್ಲಯ್ಯನ ಪಾಡಿರೆ, ಮಲ್ಲಯ್ಯನ ನೋಡಿ ಎಲ್ಲ ಭಕ್ತರು ಕೂಡಿ ಜಗದ್ವಲ್ಲಭನೆಂದು ಜೈಬೇರಿ ಒಡೆಯರಿ. ಮಲ್ಲಯ್ಯನ ನೋಡಿರೆ ನಡವಿನೋಳಡ್ಡಾಣ ಮೈಲಾರಲಿಂಗಗ ಕಡಗ ಕಂಕಣ ಡಾಗಿಣ ಎಡಬಲಯ ಕಡ ಪ್ರಧಾನಿ ವಕ್ಕರನ ಕಡಿದಾಡಿಸುತ್ತ ಬರುವ ಪೊಡವಿ ಒಡೆಯ ದೇವ ಮಲ್ಲಯ್ಯನ ನೋಡಿರೆ. ಏಳು ಕೋಟಿ ದಂಡೋ ಎಡಬಲ ಸುತ್ತಮುತ್ತ ತಂಡ ತಂಡೋ ತಾಳ ಮದ್ದಲಿ ಡೊಳ್ಳು ಮೇಲೆ ಪಿಳಂಗೋವಿ, ತಾಳ ಮದ್ದಲಿ ಡೊಳ್ಳು ಮೇಲೆ ಪಿಳಂಗೋವಿ ಆಳ ಮಕ್ಕಳ ಸಮ್ಯಾಳದಿ ಬರುವ ಮಲ್ಲಯ್ಯನ ನೋಡಿರೆ ಶ್ರೀಗಿರಿ ಮಲ್ಲಯ್ಯನ ಪಾಡಿರೆ. ಪಡವಿಯೊಳಗ ಮೈಲಾ ಪುರದೊಳು ಒಡಮೂಡಿದ ದೇವ ದೇವ ತುಡದಿ ಭಜಿಪ ಭಕ್ತರ ಭವ ಕಳೆಯುತ ಗಡನದಿ ಬರುವ ಮುಡಮೈಲಾರಲಿಂಗ ಮಲ್ಲಯ್ಯನ ನೋಡಿರೆ ಶ್ರೀಗಿರಿ ಮಲ್ಲಯ್ಯನ ಪಾಡಿರೆ. ಸಾಂಬ ನಮಃ.
ಸರ್ವ ಭಕ್ತರಿಗೆ ಮೈಲಾರಲಿಂಗನ ಆಶೀರ್ವಾದ. ತಾಳ ಮದ್ದಲ್ಲಿ ಡೊಳ್ಳು ಮೇಲೆ ಬಿಳಂಗು ಒಗ್ಗರನ್ನ ಹಾಳು ಮಾಡ್ಕೊಂಡು ಬಂದನು ಮಲ್ಲಯ್ಯ. ಸರ್ವ ಭಕ್ತರಿಗೆ ಮೈಲಾರಲಿಂಗನ ಆಶೀರ್ವಾದ. ದೇವ್ರ ಗುಂಡು ಗುರುತಿ ಮೈಲಾರಲಿಂಗನ ಹೇಳಿಕೆ ಸರ್ವ ಭಕ್ತರು ಕೇಳಬೇಕು. ಅಪ್ಪಣೆ ಆದನಪ್ಪ ಸಾರದಕ್ಕ ಅಪ್ಪಣೆ ಆದ ದೇವ್ರ ಗುಂಡು ಗುರುತಿ ಮೈಲಾರಲಿಂಗನ ಹೇಳಿಕೆ ಮತ್ತೆ ಒನ್ನೈನ ವಾಕ್ಯ ಸರ್ವ ಭಕ್ತರು ಚಿತ್ತಿಟ್ಟು ಕೇಳಬೇಕು, ಭಕ್ತಿಲಿಂದ ಕೇಳಬೇಕು. ಅಲ ಅಲ ಏನ್ ತಾರಿಪ ಬಯಲದೊಳು ಕಾಣುವುದು ಅಪರೂಪ. ಕನಸಿನಾಗ ಕಂಡನಲ್ಲ ದಿನ ದಿನಸು ನ್ಯಾಯ ಮಾಯವಾಯ್ತಲ್ಲ. ವಾತ ಪಿತ್ತ ಶ್ಲೇಷ ಕೂಡಿತ್ತು, ಇನ್ನು ಮೂರು ವರ್ಷ ಬಲು ಎಚ್ಚರ ಬಲು ಜ್ವಾಕಿ. ಸರ್ವ ಭಕ್ತರಿಗೆ ಮೈಲಾರಲಿಂಗನ ಆಶೀರ್ವಾದ. ಕಾಲಮಾನ ಹೇಳಿಕೆ ಹನ್ನೆರಡು ಕಾರ್ತ್ಯಾಗ ನಾಲ್ಕು ಕಾರ್ತಿ ಭೂಮಿ ತೂಕ, ಎರಡು ಕಾರ್ತಿ ಗಾಳಿ ಮಳೆ, ಎರಡು ಕಾರ್ತಿ ಘನವಾದ ಮಳೆ, ಮುಂಗಾರಿ ಹಿಂಗಾರಿ ಒಂಬತ್ತು ಚಟಾಕ್. ನಂಬಿದವರಿಗೆ ಬೆನ್ನಿಂದಿರ್ತಾನ ಮೈಲಾರಲಿಂಗ, ಶರಣೆಂದವರಿಗೆ ಮರಣಿಲ್ಲ ಹಿಡಿಯೋಳು ಕೋಟಿ ಬಡಿನಗ.